ಮುಗಿತು. ನೀವು ಒಟ್ಟು ದಯಮಾಡಿ ಹೇಳೋದಂದ್ರೆ ಸ್ವಲ್ಪ ಟೈಮ್ ಭಾಳ ಉಳ್ದಲ್ರಿ. ಇನ್ನೊಂದು ಎರಡಂದ್ರ ಮೂರು ತಾಸು ಟೈಮಿಂಗ್ ಉಳ್ದೈತ್ರಿ. ಯಾರೋ ಅಲ್ರಿ, ಒಟ್ಟು ಹತ್ತರಿಂದ ಹದಿನೈದು ನಿಮಿಷ ನಿಮ್ಮ ಪದ ಆತು, ನಿಮ್ಮ ಘರ್ಷಣೆ ಆತು, ನಿಮ್ಮ ನಿಮ್ಮ ಬಾರ್ಸೋದಾತು, ಮುಗಿಸ್ಬೇಡ್ರಿ. ಇಲ್ರಿ ಅಂದ್ರ ಈ ಬಾ ಒಂದು ಅರ್ಧ ತಾಸು ಗಂಟ್ಲೆ ಇದ ಹೋತಂದ್ರಿ ಮಂದಿ ಕೇಳಾಕ ಅದರೇ ಹಾಡಾಕ ಬಂದಾರ್ರಿ. ನಾವು ಅದಕ್ಕೆ ಕರ್ಸಿದ್ರಿ ಹಾಡಾಕನ. ಸಿದ್ಧರ್ ನೋಡಿ ನಾಲ್ಕು ಮಂದಿಗೆ ಗೊತ್ತಾಗಲ್ಲ ಅಂತೇಳಿ ನಿಮ್ಮದಟ್ಟ ಇತಿಹಾಸ ತಿಳ್ಕೊಬೇಕಂತ ದೂರಿಂದ ನಿಮ್ಮನ್ನ ಕರ್ಸಿದ್ರಿ. ಅದಕ್ಕಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಗಿಸ್ಬೇಡ್ರಿ.
Hello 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 hello. ಸತ್ಯ ಸಿದ್ಧರ ಕಾತಿ ಕೇಳ್ರಿ ಸರಿಯಾಗಿ ಸಾರಿ ಹೇಳತೀನಿ ಸಬದಾಗ ಕೂಗಿ ಸಾಧು ಅಮ್ಮೋಗ ಸಿದ್ಧ ಸಾಗಿ ಬಂದನೋ ಶಿವನ ಸನ್ಯಾದಿಗೆ. ಪಾರ್ವತಿ ಕಾಡ್ಯಾಳೋ, ಪಾರ್ವತಿ ಕಾಡ್ಯಾಳೋ, ಪರಿ ಪರಿಯಾಗಿ ಶಿವನ ಶಿವಸನ ಹೋಗ್ಯಾದ. ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮ. ಪಾರ್ವತಿ ಕಾಡ್ಯಾಳೋ, ಪಾರ್ವತಿ ಕಾಡ್ಯಾಳೋ, ಪರಿ ಪರಿಯಾಗಿ ಶಿವನ ಶಿವಸನ ಹೋಗ್ಯಾದ. ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮಗೆ. ಸೇವ ಮಾಡತಾನೋ ಸೇವ ಮಾಡತಾನೋ ಶರೀರೆಲ್ಲ ಬಾಗಿ ಹಚ್ಚಿದ ದೀಪ ಬರುಷ ಹುಟ್ಟಿದ ಮಗನಿಗೆ ಖುಷಿಯ ಇಲ್ಲದೆ ಹೆಸರ ಇಡ್ಡತೀನಿ ಶಿಸ್ತಾಗಿ. ಸೇವ ಮಾಡತಾನೋ ಶರೀರೆಲ್ಲ ಬಾಗಿ ಹಚ್ಚಿದ ದೀಪ ಹುಟ್ಟಿದ ಮಗನಿಗೆ ಹುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ.
ಸಾರಿ ಹೇಳ್ತೀನಿ.
ನಾಗರೆಡ್ಡಿದು ಪರತೆ ಹಿಡ್ಡದ ನಿರತಾಗಿ ಜ್ವಾಲಾ ದೇವಿ ಹುಟ್ಟ ನೋಡದ ಥೋರವ್ವದಾಯ ನೀಯನ್ನ ಕಾಯ ಹೆಸರ ಇಡ್ಡತ್ತೀನಿ ಮಗನಿಗೆ. ಅದಕ್ಕ ತಮ್ಮ ಮಹಾತ್ಮರಂದು ಮಾತನ್ನು ಹಿಂಗೆ ಹೇಳ್ತಾರಲ್ಲ,
ಏನಾಯ್ತ್ರಿಪ್ಪ? ಹೆಂಗ ಹೇಳಿದ್ರಿಪ್ಪ ಮಾತ?
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದು ಹೌದು,
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡವನಯ್ಯ.
ಕಡಬೇಡವನ್ನಯ್ಯ.
ನನ್ನ ಕಾಲವೇ ಕಂಬ ದೇಹೇ ದೇಗುಲ ಶಿರವನ್ನ ಕಳಸಂದ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹೌದು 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 ಹೌದ್ರಿಪ್ಪ.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ, ಏನ್ ನೆನಪಿಗೆ ಬರ್ತದ ನಿಮಗೊಂದು ಮಾತ?
ಹಿಂಗೊಂದು ಊರಾಗ ಮೂರು ಮಂದಿ ಹೆಣ್ಮಕ್ಳು ಮಾತಾಡತ್ತಿರತ್ತ ತಮ್ಮ.
ಹೌದು.
ಅವರು
ಹಾ ಹಾ ಹಾ, ಹೆಣ್ಮಕ್ಳು ಕೂಡುದ್ರಂದ್ರ ಮಾತಾಡೋದು ಸಹಜ ಅದ ಬಿಡ್ರಿಪ್ಪ.
ಹೆಣ್ಮಕ್ಳು ಮಾತಾಡತ್ತಿರೋರು
ಏನ್ ಮಾತಾಡ್ತಿದ್ರು ಅವಾಗಳು?
ನೌಕರಿದಾರರು ಹೆಣ್ರು ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ,
ಹಾ ಹಾ ಹಾ, ಏನ್ ಕೇಳಿದ್ರಿಪ್ಪ?
ಅಯ್ಯ ಈಕಿನ ಗಂಡ ಕಂಡಕ್ಟರ್ ಅದಾನ,
ಹಾ ಹಾ ಹಾ, ಇದ್ದಿರ್ಬೇಕು ಬಿಡ್ರಿ.
ಈಕಿನ ಜೀವನ ಭಾರಿ ಅದ ನೋಡ ನಿನ್ನ ಅಂದ್ರತ್ತ ಅವರು.
ಹೌದು ಹೌದು.
ಅವಾಗ ಕಂಡಕ್ಟರ್ನ ಹೆಂಡ ತೆರಳತ್ತ,
ಏನ್ ಹೇಳಿದ್ರಿಪ್ಪ ಕಂಡಕ್ಟರ್ ಮನಿಯವರು ಅಕ್ಕವರು?
ಅಯ್ಯ ಹೋಗ ಅಂದಳತ್ತಕಿ.
ಅಯ್ಯೋ ಹೋಗ ಪೀಸ್ ಅಂದ್ರ ಅವರು.
ಹಾ, ಅವಾಗ ಕೇಳ್ತಾರ ಅವರು, ಯಾಕ ಗೆಳತಿ
ಹಾ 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 ಹಾ, ಯಾಕಾಗ್ಯಾವತ್ತೆ?
ನಿನ್ನ ಗಂಡ ಕಂಡಕ್ಟರ್ ಅದಾನ, ತಿಂಗಳ ದೊಡ್ಡ ಪಗಾರ ಬರ್ತಾದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಹೌದು ಹೌದು. ಹಾ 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 ಹಾ, ಏನ್ ಹೇಳ್ತಾರಪ್ಪ ಕಂಡಕ್ಟರ್ ಸಾಹೇಬ್ರ ಮನಿಯವ್ರ ಅಕ್ಕ ಅವರು?
ಕಂಡಕ್ಟರ್.
ಹೆಂಡತಿ ಹೇಳತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ದದ ಕರೆ, ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ ನಾ ಗೆಳತ್ಯಾರ ಮನ್ಯಾಗರೆ ಯಾರ ಮನ್ಯಾಗರೆ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಏನ್ ಹೇಳಿದ್ರು? ಹಾ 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 ಕೂತಿರ್ಬೇಕು ಬಿಡ್ರಿ ಕಂಡಕ್ಟರ್ ಸಾಹೇಬರು.
ಹಾ, ರಾತ್ರಿ ಒಂದು ಎರಡ್ ಐತಂದ್ರ ನಿದ್ದಿ ಗಣ್ಣಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹಾ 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 ಹೌದಾ? ಹಾ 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 ಹಾ
ಅದಕ್ಕೆ ಜೀವನ ಬರಬರಿಲ್ಲ ಅಂದಳು.
ನನ್ನ ಜೀವನ ಬರಾಬರಿ ಇಲ್ಲ ಅಂದ್ರ ಅವರು.
ಹಾ, ಇನ್ನ ಕಂಡಕ್ಟರ್ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕಿ ಕೇಳ್ತಾರ.
ಹಾ ಹಾ ಹೌದಾ? ನಡ್ಬರ್ಕಿನವ್ರು ಯಾರು ಇರ್ತಾರಪ್ಪ?
ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳ ತಮ್ಮ.
ಹೌದ ಹೌದಾ?
ಅವಾಗ ಕೇಳ್ತಾರ ಅವರು, ಅಯ್ಯ ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದ ನೋಡ ನಿನ್ನಂದ್ರತವ್ರು.
ಏನ್ ಕೇಳಿದ್ರು ಮಾತ? ಹಾ ಹಾ ಹೌದು ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳತ್ತ,
ಏನ್ ಹೇಳಿದ್ರಿಪ್ಪ ಅಕ್ಕ ಅವರು?
ಈಕಿನೂ ಹೋಗನಿ ಅಂದಳತ್ತ.
ಇವರು ಹೊಗನೆ ಅಂದ್ರು.
ಹಾ, ಯಾಕ ಗೆಳತಿ ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ತಿಂಗಳಿಗೆ ಎಪ್ಪತ್ತು ಸಾವಿರ ಪಗಾರ ಬರ್ತಾದ, ಶಾಲೆಗೆ ಹುಡುಗರಿಗೆ ಅನುಭವದ ಮಾತು ಹೇಳ್ತಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ಶಾಲೆಗೆ ಹುಡುಗರು ತಪ್ಪು ಮಾಡುದು ಅಂದ್ರ ಬ್ರೇಂಚ್ ಮೇ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ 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 ಹೌದು ಹೌದು ಹೌದಾ? ಹೌದು ಹೌದು. ಹಾ ಹಾ ಏನ್ ಹೇಳಿದ್ರಿಪ್ಪ? ಹೌದು. ಹಾ ಹಾ ನಿಮ್ಮಂತ ಉಡಾ ಮಕ್ಕಳಿಗೆ.
ಹಾ, ಶಾಲೆಗೆ ಹುಡುಗರು ತಪ್ಪು ಮಾಡುದು ಅಂದ್ರ ಬ್ರೇಂಚ್ ಮೇ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ ಹಾ ಹೌದಾ?
ನಾ ಮನ್ಯಾಗ ಅಡಿಗೆಗೆ ಉಪ್ಪು ಕಮ್ಮ ಹಾಕನಂದ್ರ ನನ್ನ ಕಿಚನ ಕಟ್ಟಿ ಮೇ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ಲತನ ಅಂದಳತಿಕಿ.
ಹಾ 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 ಹಾ
ಈಕಿನ ಜೀವನನು ಬರಬರಲ್ಲ ಅಂದಳು.
ಹೌದು.
ಇನ್ನ ಕಂಡಕ್ಟರ್ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಕೂಡಿ ಲಾಸ್ಟ್ನೇದಕ್ಕೆ ಕೇಳ್ತಾರ.
ಹಾ ಹಾ ಲಾಸ್ಟೇದವ್ರು ಯಾರು ಇರ್ತಾರಪ್ಪ?
ಆಕಿ ಎಮ್ ಎಲ್ ಎನ ಹೆಂಡತಿದ್ದಳ ತಮ್ಮ.
ಹಾ ಹಾ
ಅವಾಗ ಕೇಳ್ತಾರ ಅವರು, ಅಯ್ಯ ಈಕಿನ ಗಂಡ ಎಮ್ ಎಲ್ ಎ ಅದಾನ, ಈಕಿನ ಜೀವನ ಭಾರಿ ಭಾರಿ ಅದ ನೋಡ ನಿನ್ನ ಅಂದ್ರತ್ತವ್ರು.
ಏನ್ ಕೇಳಿದ್ರು? ಹೌದಾ? ಹಾ, ಎಮ್ ಎಲ್ ಎ ಅಂದ್ರೆ ಎಮ್ ಎಲ್ ಎ ಅಲ್ಲ, ಮಾತಿನ ತಾತ್ಪರ್ಯ.
ಹಾ, ಮಾತಿನ ತಾತ್ಪರ್ಯ.
ಹಾ ಹಾ ಹೌದಾ?
ಅವಾಗ ಕೇಳ್ತಾರ ಅವರು, ಅಯ್ಯ ಈಕಿನ ಗಂಡ ಎಮ್ ಎಲ್ ಎ ಅದಾನ, ಈಕಿನ ಜೀವನ ಭಾರಿ ಅದಂದ್ರತ್ತವ್ರು.
ಏನ್ ಕೇಳಿದ್ರು? ಹಾ ಹಾ ಅವಾಗೇನ್ ಹೇಳ್ತಾರೆ ಎಮ್ ಎಲ್ ಎ ಸಾಹೇಬ್ರ ಮನೆಯವರು?
ಅವಾಗ ಎಮ್ ಎಲ್ ಎನ ಹೆಂಡತಿ ಹೇಳತ್ತ,
ನಿಮ್ಮ ಇಬ್ಬರಕ್ಕೆ ನಾನು ಬ್ಯಾಡಾಗಿದ್ದ ನನ್ನ ಜೀವನ ಅಂದ್ರ ಅವರು.
ಹಾ ಆಕಿನ ಹೋಗನಿ ಅಂದಳತ್ತ.
ಹಾ ಹಾ ಹೌದಾ?
ಯಾಕ ಗೆಳತಿ ನಿನ್ನ ಗಂಡ ದೊಡ್ಡ ಎಮ್ ಎಲ್ ಎ ಅದಾನ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳುತ್ತಾದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲ ಕತ್ತಿ ಅಂದ ಬಳಕ ಎಮ್ ಎಲ್ ಎನ ಹೆಂಡತಿ ಹೇಳತ್ತ, ಆಕಿ ಮೂರ್ ತಿಂಗಳ ಗರ್ಭಿಣಿ ಇದ್ದಳತ್ತಮ್ಮ.
ಹಾ ಹಾ ಹೌದು ಹೌದಾ? ಹಾ ಹಾ ಏನ್ ಹೇಳಿದ್ರಿಪ್ಪ? ಇದ್ದಿರ್ಬೇಕು ಬಿಡ್ರಿಪ್ಪ.
ಅವಾಗ ಗಂಡನ ಮುಂದೆ ನಿಂತು ಹೇಳ್ತಾಳ, ಎಮ್ ಎಲ್ ಎನ ಮುಂದೆ ನಿಂತು, ರೀ
ಏನ್ ಹೇಳ್ತಾರು?
ರೇ.
ನಾ ಮೂರು ತಿಂಗಳ ಗರ್ಭಿಣಿದೀನಿ, ನಾ ಅವ್ವ ಅಲಕತ್ತೀನಿ, ನೀವು ಅಪ್ಪ ಅಲಕತ್ತೀರಿ.
ಹಾ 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 ಹಾ. ಹೌದು ಹೌದು.
ರೀ ನಾ ಮೂರು ತಿಂಗಳ ಗರ್ಭಿಣಿದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಬಳಕ ಎಮ್ ಎಲ್ ಎ ಹೇಳದತ್ತ ನಿದ್ದಿಗಣ್ಣಾಗ.
ಹಾ ಹಾ. ಹೌದು. ಹಾ ಹಾ ಹಾ.
ಇದಕ್ಕೆ ನಾ ಕಾರಣ ಅಲ್ಲ, ಇದಕ್ಕೆ ಇರೋದ ಪಕ್ಷದವ್ರು ಕಾರಣ ಅನ್ನತವ.
ನಿದ್ದೆ ಗಣ್ಣಾಗ ಬಡಬರ್ಸ್ರಿ ಹಿಂಗ ಹಾಕವ್ರಿಪ್ಪ ಯಾವಾರ.
ಹಾ, ಅದಕ್ಕೆ ತಮ್ಮ ವ್ಯವಹಾರ ಹಿಂಗಾಗಬಾರದು.
ಹೌದು.
ಅದಕ್ಕ ಬರಿಗಿದಿಂದ ನಮ್ಮ ಪ್ರೀತಿಯ ಲಕ್ಷ್ಮಿ ಅಕ್ಕರ ಬಂದಾರ.
ಹಾ ಹಾ. ಹೌದು. ಹಾ ಹಾ ಬಂದಾರಪ್ಪ.
ಅವ್ರ ಅಕ್ಕರು ಹೇಳಿದ್ರು, ಜಗಳ ಗಂಟಿ ತಮ್ಮಗ ಹೆಣ್ಣ ಕೊಡಬಾರದು ಅಂತ ಹೇಳಿದ್ರು ಅವರು.
ಏನ್ ಹೇಳಿದ್ರ ಅಕ್ಕಾರು? ಹಾಡ ಹಾಡ್ಯಾರ ಬಿಡ್ರಿ. ಹಾ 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 ಹಾ.
ಹಾ, ಎಲ್ಲರೂ ಎಲ್ಲರೂ ಕೇಳಿರಿಲ್ರಿ. ಅವ್ರು ಅಂದ್ರಲ್ಲ ಕರೆ, ಆದ್ರೂ ಮಗಳು ಕೇಳೋದೇ ತಮ್ಮ ಇವತ್ತ.
ಹೌದು. ಹಾ ಹಾ ಹಾ.
ಆಗೋ ಅಪೇಕ್ಷೆ ಐತಿ ಕರೆ, ಮಗಳ ಆಗೋ ಅಪೇಕ್ಷೆ ಐತಿ ಕರೆ.
ಕೊಡ್ತಾರಿಲ್ಲ ಕೇಳ್ತೀರಿ ಏನು?
ಹಾ, ಅದಕ್ಕ ಅಕ್ಕರ ಮಗಳ ಮ್ಯಾಗ ಜನಪದ ಹಾಡಂದ್ರ ಹಾಡ್ತೀನ್ರಿ, ಬಿಡು ಅಂದ್ರ ಬಿಡ್ತೀನಿ.
ಹಾ ಹಾ. ಹಾ ಹಾ ಹಾ.
ಹೆಂಗ್ರಿ
ನೀವು ಮಗಳ ಕೇಳೋದೆ ಅದಕ್ಕೆ ಕೇಳ್ತಿರ್ತೀನಿ ನಾ.
ಕೇಳತಮ್ಮ ಜನಪದ.
ಹಾ ಹೇಳ್ರಲ್ಲ.
ಬೆಟ್ಟ ಬಾರ ಶಿರಿತನ ಇದ್ರ ಏನ ಬಡತನ, ಹಗಲು ರಾತ್ರಿ ದುಡಿತನ, ರಾಣಿ ಹಂಗ ಸಾಕತನ, ಬೇಗ ಬಾ ಬೇಗ ಬಾ ಬಡವನ ಗುಡಿಸಲಿಗೆ ನೀ ಬಾ. ಯಾರ ಹಣೆ ಬರ ಗೆಳತಿ ಯಾರ ಹೇಳಬಲ್ಲರ, ನನ್ನ ಹಣೆ ಬರ ಹೆಂಗ ಬರದಾನ ದೇವರ.
ದೇವರ
ಓ
ಹಾಡ್ತಿರ್ ಕರೆ ಅಕ್ಕರ ಮನೆ ನಾಯಿ ಅಂತವ್ ಕಟ್ಟಿರ್ತಾರ ಗೊತ್ತದನು? ನಾಯಿ ಚೂ ಬಿಡ್ತಾರ ಮಗನ ನಾಯಿ.
ಕೇಳತಮ್ಮ ಕೇಳು.
ಹಾ ಹಾ.
ಊರಾಗ ಓಣಿ ಓಣಾಗ ಮನಿ ಲವ್ವ ಮಾಡಕ ಡೇಲಿ ಹೊಕ್ಕಿನಿ, ಲವ್ವ ಮಾಡಕ್ ಹೋಗಿ ಮನೆ ಲಪಡ ಮಾಡ್ಕೊಂಡಿ. ಊರಾಗ ಓಣಿ ಓಣಾಗ ಮನಿ ಲವ್ವ ಮಾಡಕ ಡೇಲಿ ಹೊಕ್ಕಿನಿ, ಲವ್ವ ಮಾಡಕ್ ಹೋಗಿ ಮನೆ ಲಪಡ ಮಾಡ್ಕೊಂಡಿ, ನಾ ಲಪಡ ಮಾಡ್ಕೊಂಡಿ. ಕಾಲಾಗಿನೋ ಕೈಯ ಹಿಡದ ಓಡಿ ಬಂದಿನಿ, ಕರಿ ನಾಯಿ ಚೂ ಬಿಟ್ಟಾಳೋ ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ, ಕರಿ ನಾಯಿ ಚೂ ಬಿಟ್ಟಾಳೋ ನಮ್ಮ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ. ಅಂಗಡಿಗೆ ಹೋಗಿ ಬಿಸಿಗಿಟ್ಟು ತನ್ನಿ, ಅದಕ್ಕೊಂದು ಕೊಟ್ಟ ನಾವೊಂದು ತಿನ್ನಿ, ಅದಕ್ಕೆ ಸೊಮ್ಮ ಆತನ ಕೊಲ್ನಿ. ಗೇಟ ದಾಟಿ ಒಳಗ ಬನ್ನಿ, ಬಗಿಲದಾಗ ನಿಂತಿತ್ತು ಚಿನ್ನಿ, ಹೂವ ಕೊಟ್ಟ I love you ಅನ್ನಿ. ನಾಚಿ ನಾಚಿ ಒಪ್ಪಿಕೊಂಡ್ಲು ಲವ್ವ ಮಾಡಕ, ನನಗೂ ಧೈರ್ಯ ಆಗಲಿಲ್ಲ ಪಪ್ಪಿ ಬೇಡಕ.
ಬಿಸಿಗಿಟ್ಟು ಕೂಡ ನಾಯಿ ಗಪ್ಪಾತೋ ಏ ದೋಸ್ತ, ಹೂವ ಕೂಡ ಹುಡುಗಿ ಹೂವತ್ತೋ. ಬಿಸಿಗಿಟ್ಟು ಕೂಡ ನಾಯಿ ಗಪ್ಪಾತೋ ಏ ದೋಸ್ತ, ಹೂವ ಕೂಡ ಹುಡುಗಿ ಹೂವತ್ತೋ. ಅದಕ್ಕೆ ತಮ್ಮ ಇರಲಿ, ಮತ್ತ ಮುಂದಿನ ಸಂಧಿಗೆ ಪದ ಕೇಳು.
ಹೌದಾ? ಹೇಳ್ರಿ.
ನಾಗರೆಡ್ಡಿದ್ದು ಪರ್ತಿ ಹಿಡ್ಡದು ನೇರತಾಗಿ, ಜ್ವಾಲ ದೇವಿ ಹುಟ್ಟ ನೋಡದು ಅಮ್ಮಾಗಿ, ತೋರವ್ವ ದಾಯ ನೀಯನ್ನ ಕಾಯ ಹೆಸರ ಇಡತೀನಿ ಮಗನಿಗೆ.
ಸರಿಯಾಗಿ ಸಾರಿ ಹೇಳ್ತೀನಿ ಸಭಾದಾಗ ಕೂಗಿ ಅದು ಮಗದಿಂದ ಸಾಗಿ ಬಂದರ ಶಿವನ ಸನ್ನದಿಗೆ.
ದೇವ ಮುಗಸಿ ಸದ ನಿಂತ ಶಿರ ಬಾಗಿ, ಶಿವ ಪಾರ್ವತ್ಯರು ಕೊಂತರು ಖುಷಿಯಾಗಿ, ಮಗನಿಗೆ ನೋಡಿ ಮಾದೇವ ಹೇಳ್ತಾನ ಪರ್ವತ ದೇವಿಗೆ.
ಸರಿಯಾಗಿ ಸಾರಿ ಹೇಳ್ತೀನಿ ಸಭಾದಾಗ ಕೂಗಿ ಅದು ಮಗದಿಂದ ಸಾಗಿ ಬಂದರ ಶಿವನ ಸನ್ನದಿಗೆ.
ಶಿವ ಮುಗಸಿ ಸದ ನಿಂತ ಶಿರ ಬಾಗಿ, ಶಿವ ಪಾರ್ವತ್ಯರು ಕುಂತರು ಖುಷಿಯಾಗಿ, ಮಗನಿಗೆ ನೋಡಿ ಮಾದೇವ ಹೇಳ್ತಾನ ಪರ್ವತ ದೇವಿಗೆ.
ಸರಿಯಾಗಿ ಸಾರಿ ಹೇಳ್ತೀನಿ ಸಭಾದಾಗ ಕೂಗಿ ಸಾಧು ಮನಸ್ಸಿನ ಸಾಗಿ ಬಂದರ ಶಿವನ ಸನ್ನದಿಗೆ.
ಎಷ್ಟು ಕಾಡಿದ್ರ ಕಷ್ಟ ಬಂದ ನುಂಗಿ, ಎಂತಿಂತವ್ರು ಹಿಂದ ಹೋದರು ಸೋಲಾಗಿ, ಭಕ್ತಿಗೆ ಮೆಚ್ಚಿ ಪರ್ವತ ದೇವಿ ಮಾತಾಡಿಸಿ ಮಗನಿಗೆ.
ಸರಿಯಾಗಿ ಸಾರಿ ಹೇಳ್ತೀನಿ ಸಭಾದಾಗ ಕೂಗಿ ಸಾಧು ಮನಸ್ಸಿನ ಸಾಗಿ ಬಂದರ ಶಿವನ ಸನ್ನದಿಗೆ.
ಎಷ್ಟು ಕಾಡಿದ್ರ ಕಷ್ಟ ಬಂದ ನುಂಗಿ, ಎಂತಿಂತವ್ರು ಹಿಂದ ಹೋದರು ಸೋಲಾಗಿ, ಭಕ್ತಿಗೆ ಮೆಚ್ಚಿ ಪರ್ವತ ದೇವಿ ಮಾತಾಡಿಸಿ ಮಗನಿಗೆ.
ಶಿವನ ಸನ್ನದಿಗೆ.
ಏ ಬೆಕ್ಕಾದ ಬೇಡಕಂದ ಕಡಿಮೆ ಇಲ್ಲಿಂದಿಗೆ, ತಾಯಿ ಪಾದಿಗೆ ಒಂದೇ ಆಮಗೆ ಕಾಡು ತಾಯಿಯನ್ನ ಕಡಿತಾನ ಇರಲಿ ಅಂತ ನನದಾನ ಗುರವಿಗೆ.
ಶಿವನ ಸನ್ನದಿಗೆ.
ಏ ಗುಣಕ್ಕೆ ಹೆಸರಾಯ್ತು ಸುತ್ತ ನಾಡಿಗೆ, ಗುಡದಾಗ ನೆನದಾನ ಗುರು ಆಮಗೆ, ಕಣಕಾಲ ಸೇವಣ್ಣ ಬರದಿಟ್ಟ ಪದಗಳು ಬಂದಾವ ಬೈಲಿಗೆ.
ಶಿವನ ಸನ್ನದಿಗೆ.
ಏ ರಾಜಪುರ ಹೆಸರಾಯ್ತು ಸುತ್ತ ನಾಡಿಗೆ, ಊರಾಗ ನೆನದಾನ ಗುರು ಆಮಗೆ, ಕಣಕಾಲ ಸೇವಣ್ಣ ಬರದಿಟ್ಟ ಪದಗಳು ಬಂದಾವ ಬೈಲಿಗೆ. ಸತ್ಯ.